ಜಿಲ್ಲೆಯ ಕೇಂದ್ರ ಕಚೇರಿಯಲ್ಲಿ ಪತ್ರಿಕಾಗೋಷ್ಠಿಗೆ ಆಗಮಿಸಿರುವಂಥ ನನ್ನೆಲ್ಲ ಮಾಧ್ಯಮ ಮಿತ್ರರಿಗೆ ನನ್ನ ನಮಸ್ಕಾರಗಳು. ಅದೇ ರೀತಿ ನಮ್ಮ ಜೊತೆ ಇವತ್ತು ಪತ್ರಿಕಾಗೋಷ್ಠಿಯಲ್ಲಿ ಪ್ರಧಾನ ಕಾರ್ಯದರ್ಶಿಗಳಾಗಿರುವಂಥ ಯತೀಶ್ ಆರ್ವಾರ್ ಅವರಿದ್ದಾರೆ, ಜಿಲ್ಲಾ ವಕ್ತಾರರಾಗಿರುವಂಥ ರಾಜಗೋಪಾಲ್ ರೈ ಅವರಿದ್ದಾರೆ, ಸತೀಶ್ ಪ್ರಭು ಅವರಿದ್ದಾರೆ, ಮೋಹನ್ ರಾಜ್ ಕೆ ಆರ್ ಅವರು ನಮ್ಮ ವಕ್ತಾರರು ನಮ್ಮ ಜೊತೆ ಇದ್ದಾರೆ, ಅರುಣ್ ಜಿ ಶೇಟ್ ವಕ್ತಾರರು ನಮ್ಮ ಜೊತೆ ಇದ್ದಾರೆ, ವಸಂತ್ ಪೂಜಾರಿ ಮಾಧ್ಯಮದ ಜಿಲ್ಲಾ ಸಂಚಾಲಕರು ನಮ್ಮ ಜೊತೆ ಇದ್ದಾರೆ. ಅದೇ ರೀತಿ ಮಾಧ್ಯಮದ ಜಿಲ್ಲಾ ಸಹ ಸಂಚಾಲಕರಾಗಿರುವಂತಹ ಮನೋಹರ್ ಶೆಟ್ಟಿ ಅವರು ನಮ್ಮ ಜೊತೆ ಇದ್ದಾರೆ. ಇತ್ತೀಚೆಗೆ ಕಾಂಗ್ರೆಸ್ ಪಕ್ಷದ ನಡವಳಿಕೆಗಳನ್ನು ನೋಡಿದಾಗ ಈ ಪಕ್ಷ ಮತ್ತು ಆ ಪಕ್ಷದ ಮುಖ್ಯಸ್ಥರು ಒಂದು ರಾಷ್ಟ್ರೀಯ ಪಕ್ಷ ಅಂತ ಹೇಳ್ಕೊಳ್ಳುವಂತಹ ಅರ್ಹತೆಯನ್ನು, ರಾಷ್ಟ್ರೀಯ ಪಕ್ಷ ಪಕ್ಷದ ನೇತಾರರು ಅಂತ ಹೇಳುವಂಥ ಅರ್ಹತೆಯನ್ನು ಉಳಿಸ್ಕೊಂಡಿದ್ದಾರಾ ಅನ್ನುವಂತಹ ಅನುಮಾನಗಳು ನಮಗೆ ಕಾಡ್ತಾ ಇದೆ. ವಿಶೇಷವಾಗಿ ರಾಹುಲ್ ಗಾಂಧಿಯವರು ತನ್ನ ನೇತೃತ್ವದಲ್ಲಿ ಪಕ್ಷವನ್ನ ನೆಲಕಚ್ಚಿಸಿದ ಬಳಿಕ, ಅವರು ಕಾಂಗ್ರೆಸ್ ಪಕ್ಷದ ನೇತೃತ್ವವನ್ನು ವಹಿಸಿಕೊಂಡ ನಂತರ ಸತತವಾದ ಸೋಲಿನ ಬಳಿಕ ಆ ಪದವಿಯನ್ನ ಅನಿವಾರ್ಯವಾಗಿ ಮಲ್ಲಿಕಾರ್ಜುನ ಖರ್ಗೆ ಅವರಿಗೆ ವಹಿಸಿ ಪರೋಕ್ಷವಾಗಿ ಕಾಂಗ್ರೆಸ್ ಪಕ್ಷವನ್ನ ತಮ್ಮ ಮೂಗಿನ ನೇರಕ್ಕೆ ನಡೆಸ್ತಾ ಇದ್ದಾರೆ ಮತ್ತು ನಾಮಕಾವಾಸ್ತೆ ರಾಷ್ಟ್ರೀಯ ಅಧ್ಯಕ್ಷರನ್ನ ಇಟ್ಟುಕೊಂಡು ರಾಹುಲ್ ಗಾಂಧಿಯವರು ದೇಶದ್ರೋಹಿಗಳು, ನಕ್ಸಲರು, ಭಯೋತ್ಪಾದಕ ಮತಾಂಧ ಶಕ್ತಿಗಳು ಇವರ ಜೊತೆಗೆ ಸೇರಿಕೊಂಡು ಕಾಂಗ್ರೆಸ್ ಪಕ್ಷದ ಜೊತೆಗೆ ಇಂಥವ್ರನ್ನ ಸೇರಿಸಿಕೊಂಡು ದೇಶದ ಒಳಗೆ ಮತ್ತು ದೇಶದ ಹೊರಗೆ ಈ ದೇಶವನ್ನು ಅಸ್ಥಿರಗೊಳಿಸುವಂತಹ ಕೆಲಸವನ್ನ ರಾಹುಲ್ ಗಾಂಧಿಯವರು ನೇರವಾಗಿ ನಡೆಸ್ತಿದ್ದಾರೆ ಅನ್ನುವಂಥದ್ದು ನಮ್ಗೆಲ್ರಿಗೂ ಕೂಡ ಆಕ್ರೋಶಕ್ಕೆ ಮತ್ತು ಆತಂಕಕ್ಕೆ ಕಾರಣ ಆಗಿದೆ. ರಾಹುಲ್ ಗಾಂಧಿಯವರಿಗೆ ದೇಶದ ಗಡಿಗಳ ಬಗ್ಗೆ ಸ್ಪಷ್ಟವಾದಂಥ ಅರಿವಿಲ್ಲ.
ನಮ್ಮ ದೇಶದ ಸೇನೆಯ ಬಗ್ಗೆ ಅವರಿಗೆ ಕಿಂಚಿತ್ತೂ ಕೂಡ ಗೌರವ ಇಲ್ಲ. ಮಾತೆತ್ತಿದರೆ ಸಂವಿಧಾನದ ಪ್ರತಿಯನ್ನ ಪ್ರದರ್ಶನ ಮಾಡುವಂತಹ, ಸಂವಿಧಾನದ ಕುರಿತಾಗಿ ಮಾತನಾಡುವಂತಹ ರಾಹುಲ್ ಗಾಂಧಿಯವರ ಈ ನಡವಳಿಕೆ ದೇಶದ ಒಳಗೆ ಅಥವಾ ಹೊರಗೆ ಈ ದೇಶಕ್ಕೆ ಪೂರಕವಾಗಿ ಇಲ್ಲ ಅನ್ನುವಂಥದ್ದು ನಮ್ಮೆಲ್ಲರಿಗೂ ಕೂಡ ಮನವರಿಕೆ ಆಗತ್ತೆ. ಚುನಾವಣೆ ಪೂರ್ವದಲ್ಲಿ ವಿದೇಶಿ ಶಕ್ತಿಗಳ ಜೊತೆಗೆ ಸೇರಿಕೊಂಡು ಕಾಂಗ್ರೆಸ್ ಪಕ್ಷ ಗೆಲ್ಲುವಂತಹ ಅಕ್ರಮವಾದಂತಹ ಚಟುವಟಿಕೆಯಲ್ಲಿ ತೊಡಕೊಂಡಿತ್ತು. ಅನೇಕ ದೇಶಗಳು ಕಾಂಗ್ರೆಸ್ ಜೊತೆ ಪರೋಕ್ಷವಾಗಿ ಒಂದು ರೀತಿಯ ಛಾಯಾ ಯುದ್ಧವನ್ನು ನಡೆಸಿದ್ದನ್ನು ನಾವು ಕಾಣ್ತೀವಿ. ಅದು ಚೀನಾ ಇರಬಹುದು, ಅದು ಪಾಕಿಸ್ತಾನ ಇರಬಹುದು, ಅಥವಾ ಇತರೆ ಇತರೆ ಭಾರತ ವಿರೋಧಿ ಶಕ್ತಿಗಳನ್ನ ಒಟ್ಟುಗೂಡಿಸಿಕೊಂಡು ಚುನಾವಣೆ ಗೆಲ್ಲಬೇಕು ಅನ್ನುವಂಥ ಹುನ್ನಾರವನ್ನ ರಾಹುಲ್ ಗಾಂಧಿ ನಡೆಸಿದ್ರು. ಅದಕ್ಕೆ ಪೀಠಿಕೆಯಾಗಿ ಅವರು ಈ ದೇಶದ ಪ್ರಧಾನಿ ಸ್ಥಾನದ ಬಗ್ಗೆ, ಪ್ರಧಾನಿಯ ಬಗ್ಗೆ, ಈ ದೇಶದ ಸರ್ಕಾರದ ವ್ಯವಸ್ಥೆಯ ಬಗ್ಗೆ, ಇಲ್ಲಿರುವಂತಹ ಸಾಮಾಜಿಕ ಸಂರಚನೆ ಬಗ್ಗೆ, ವಿದೇಶಗಳಲ್ಲಿ ಭಾರತದ ಕುರಿತಾಗಿ, ಭಾರತದ ಆಡಳಿತ ವ್ಯವಸ್ಥೆಯ ಕುರಿತಾಗಿ ತಪ್ಪು ಕಲ್ಪನೆ ಬೆಳೆಯೋ ರೀತಿಯಲ್ಲಿ ವ್ಯವಸ್ಥಿತವಾದಂತಹ ಪ್ರಯತ್ನವನ್ನ ಮಾಡಿದರು. ಚುನಾವಣೆ ನಡೆದ ನಂತರದಲ್ಲೂ ಇಷ್ಟೆಲ್ಲ ನಡೆಸಿಯೂ ಕಾಂಗ್ರೆಸ್ ಪಕ್ಷ ವೈಯಕ್ತಿಕವಾಗಿ ನೆಲಕಚ್ಚಿದ ಬಳಿಕ ಮತ್ತೆ ತಮ್ಮ ಹಳೆ ಚಾಳಿಯನ್ನ ರಾಹುಲ್ ಗಾಂಧಿಯವರು ಮುಂದುವರಿಸಿದ್ದಾರೆ. ಚುನಾವಣಾ ವ್ಯವಸ್ಥೆಯನ್ನ ಅವರು ಅಮೆರಿಕದಲ್ಲಿ ಕುಳಿತುಕೊಂಡು ನಮ್ಮ ದೇಶದ ಚುನಾವಣಾ ವ್ಯವಸ್ಥೆಯನ್ನ ಪ್ರಶ್ನೆ ಮಾಡ್ತಾರೆ. ಇಲ್ಲಿ ಪಾರದರ್ಶಕವಾಗಿ, ಪ್ರಾಮಾಣಿಕವಾಗಿ ಚುನಾವಣೆ ನಡೆದಿಲ್ಲ ಅನ್ನುವಂಥದ್ದನ್ನ ಘಂಟಾಘೋಷವಾಗಿ ರಾಹುಲ್ ಗಾಂಧಿಯವರು ಮಾತಾಡ್ತಾರೆ. ಇಷ್ಟಕ್ಕೆ ರಾಹುಲ್ ಗಾಂಧಿಯವರ ಅಪ್ರಬುದ್ಧತನ, ಹುಚ್ಚಾಟಿಕೆ ನಿಲ್ಲೋದಿಲ್ಲ. ದಲಿತರ ಸಂರಕ್ಷಕರು, ನಿಮ್ನ ವರ್ಗಗಳ ಸಂರಕ್ಷಕರು, ನಾವು ಕಾಂಟ್ರಾಕ್ಟ್ ತೆಗೆದುಕೊಂಡಿದ್ದೀವಿ ಅಂತ ಹೇಳುವಂತಹ ರಾಹುಲ್ ಗಾಂಧಿಯವರು ಅಮೆರಿಕದ ವಿಶ್ವವಿದ್ಯಾಲಯದಲ್ಲಿ ಭಾಷಣ ಮಾಡ್ತಾರೆ. ಅಲ್ಲಿನ ಮಾಧ್ಯಮದ ಸಂದರ್ಶನದಲ್ಲಿ ಉತ್ತರವನ್ನು ಕೊಡ್ತಾರೆ. ನಿಮ್ಗೆಲ್ಲರೂ ಕೂಡ ನೋಡಿರ್ತೀರಾ. ಸೂಕ್ತ ಸಂದರ್ಭದಲ್ಲಿ ಭಾರತದಲ್ಲಿ ಮೀಸಲಾತಿ ವ್ಯವಸ್ಥೆಯನ್ನ ಸ್ಥಗಿತಗೊಳಿಸ್ತೀವಿ ಅಂತ ರಾಹುಲ್ ಗಾಂಧಿಯವರು ಎರಡು ದಿನಗಳ ಹಿಂದೆ ಅಮೆರಿಕದ ಮಾಧ್ಯಮ ಸಂದರ್ಶನದ ಸಂದರ್ಭದಲ್ಲಿ ಹೇಳ್ತಾರೆ. ಈಗಾಗಲೇ ಆ ಕುರಿತಾಗಿ ದೇಶಾದ್ಯಂತ ಆಕ್ರೋಶ ವ್ಯಕ್ತ ಆಗ್ತಾ ಇದೆ. ಭಾರತೀಯ ಜನತಾ ಪಾರ್ಟಿ ರಾಹುಲ್ ಗಾಂಧಿಯವರ ಹೇಳಿಕೆಯನ್ನ ಸ್ಪಷ್ಟವಾದಂತಹ ಶಬ್ದಗಳಲ್ಲಿ ಖಂಡನೆ ಮಾಡಿದೆ. ಆ ಕುರಿತಾಗಿ ಹೋರಾಟಕ್ಕೆ ನಾವು ಅಣಿಯಾಗ್ತಾ ಇದ್ದೀವಿ.
ಇಲ್ಲಿ ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ನಾವು ಆಲೋಚನೆ ಮಾಡಬೇಕಾಗಿದೆ, ರಾಹುಲ್ ಗಾಂಧಿ ಅವರು ಹೇಳಿದಂತಹ ಸೂಕ್ತ ಸಂದರ್ಭ ಯಾವುದು ಅಂತ. ಹತ್ತು ವರ್ಷಗಳಿಂದ ಬೆರಳೆಣಿಕೆಯಷ್ಟು ರಾಜ್ಯಗಳನ್ನು ಬಿಟ್ಟರೆ ಕಾಂಗ್ರೆಸ್ಸಿಗೆ ಅಧಿಕಾರ ಇಲ್ಲ, ಕೇಂದ್ರದಲ್ಲಿ ಅಧಿಕಾರ ಇಲ್ಲ. ಮುಂದೆ ಅಧಿಕಾರ ಬರೋದೇನೆ, ಕೇಂದ್ರದಲ್ಲಿ ಅಧಿಕಾರ ಬರೋದೇನೆ ರಾಹುಲ್ ಗಾಂಧಿಯವರ ಲೆಕ್ಕಾಚಾರದಲ್ಲಿ ಅದು ಸೂಕ್ತ ಸಂದರ್ಭ ಅಂತ ನಮಗೆ ಮೇಲ್ನೋಟಕ್ಕೆ ನಮಗೆ ಅರ್ಥ ಆಗುತ್ತೆ. ಸೊ ಈ ಕಾರಣಕ್ಕೆ ಯಾವ ಕಾರಣಕ್ಕೂ ಕಾಂಗ್ರೆಸ್ ಪಕ್ಷದ ಈ ಕನಸು, ರಾಹುಲ್ ಗಾಂಧಿಯವರ ಈ ಸಂಕಲ್ಪ ಈಡೇರುವುದಕ್ಕೆ ಭಾರತೀಯ ಜನತಾ ಪಾರ್ಟಿ ಅವಕಾಶ ಮಾಡಿಕೊಡಲ್ಲ. ಈಗ ನಿಜವಾದಂತಹ ಬಣ್ಣ ಕಾಂಗ್ರೆಸ್ ಪಕ್ಷದ ಮತ್ತು ರಾಹುಲ್ ಗಾಂಧಿಯವರ ನಿಜವಾದಂತಹ ಬಣ್ಣ ಬಯಲಾಗ್ತಾ ಇದೆ. ಇದಕ್ಕೊಂದು ಐತಿಹಾಸಿಕವಾದಂತಹ ಸಂಬಂಧವೂ ಇದೆ. ಅದನ್ನ ಈ ಸಂದರ್ಭದಲ್ಲಿ ಕೋಟ್ ಮಾಡೋದಕ್ಕೆ ಬಯಸ್ತೇನೆ. ರಾಹುಲ್ ಗಾಂಧಿಯವರು ಏಕಾಏಕಿ ಅವರ ಅಪ್ರಬುದ್ಧತನದಿಂದ ಹೇಳಿದ್ದು ಮಾತ್ರ ಅಲ್ಲ, ಅದಕ್ಕೆ ಕಾಂಗ್ರೆಸ್ ಪಕ್ಷದಲ್ಲಿ ಒಂದು ವ್ಯವಸ್ಥಿತವಾದಂತಹ ಸಿದ್ಧತೆ ಇದೆ ಈ ದೇಶದಲ್ಲಿ ಮೀಸಲಾತಿಯನ್ನು ಅಂತ್ಯಗೊಳಿಸೋದಕ್ಕೆ ಅನ್ನೋದನ್ನು ನಾವು ಅರ್ಥ ಮಾಡ್ಕೊಳ್ಬೇಕು. ಇತ್ತೀಚೆಗೆ ನಮ್ಮ ಪ್ರಧಾನಮಂತ್ರಿಯವರು ಸಂಸತ್ತಿನಲ್ಲಿ ಉಲ್ಲೇಖ ಮಾಡಿದಂಥ ಸಂಗತಿಯನ್ನು ನಿಮ್ಮ ಮುಂದೆ ನಾನು ಇಡ್ತಾ ಇದ್ದೀನಿ. ಅರವತ್ತರ ದಶಕದಲ್ಲಿ ಪಂತ ಪ್ರಧಾನಿ ಜವಾಹರ್ಲಾಲ್ ನೆಹರು ಅವರು ಪಾರ್ಲಿಮೆಂಟಲ್ಲಿ ಒಂದು ಭಾಷಣವನ್ನ ಮಾಡ್ತಾರೆ. ಅದರಲ್ಲಿ ಅವರು ಮೀಸಲಾತಿ ಕುರಿತಾಗಿ ಕಾಂಗ್ರೆಸ್ ಪಕ್ಷ ಮತ್ತು ಕಾಂಗ್ರೆಸ್ ಪಕ್ಷದ ನೇತೃತ್ವದ ನಿಲುವನ್ನ ಸ್ಪಷ್ಟಪಡಿಸ್ತಾರೆ. ರಾಹುಲ್ ಗಾಂಧಿ ಅವರು ಹೇಳ್ತಾರೆ, I dislike reservation system specially in government recruitment ಅಂತ ರಾಹುಲ್ ಜವಾಹರ್ಲಾಲ್ ನೆಹರು ಅವರು ಹೇಳ್ತಾರೆ. ಯಾಕೆ ಅಂತ ಆ ಪ್ರಶ್ನೆಗೆ ಅವರು ಕ್ಲಾರಿಫಿಕೇಶನ್ ಕೊಡ್ತಾರೆ. ಕೆಲವೊಮ್ಮೆ ರಾಜಕಾರಣದಲ್ಲಿ ಮಾತನಾಡುವ ಓಘದಲ್ಲಿ ಬಂದ್ಬಿಡುತ್ತೆ, ಆದ್ರೆ ಅದಕ್ಕೆ ಜವಾಹರ್ಲಾಲ್ ನೆಹರು ಅವರು ಒಂದು ಕ್ಲಾರಿಫಿಕೇಶನ್ ಕೊಡ್ತಾರೆ. ಸರ್ಕಾರಿ ವ್ಯವಸ್ಥೆಯಲ್ಲಿ ದಕ್ಷತೆಯನ್ನ ಕಾಯ್ದುಕೊಳ್ಳುವ ಕಾರಣಕ್ಕೋಸ್ಕರ ನಾವು ಮೀಸಲಾತಿ ವ್ಯವಸ್ಥೆಯನ್ನ ವಿರೋಧಿಸ್ತೀವಿ ಸರ್ಕಾರಿ ನೌಕರಿಯಲ್ಲಿ ಅಂತ ಹೇಳಿದ್ರು ರಾ ನೆಹರು ಅವರು. ಇವತ್ತು ಅವರ ಮರಿಮೊಮ್ಮಗ ಅದೇ ಮಾತನ್ನ ಪುನರುಚ್ಚರಿಸ್ತಾ ಇದ್ದಾರೆ, ಸೂಕ್ತ ಸಂದರ್ಭದಲ್ಲಿ ನಾವು ಮೀಸಲಾತಿಯನ್ನ ಸ್ಥಗಿತಗೊಳಿಸ್ತೀವಿ ಅಂತ. ಇದನ್ನ ಭಾರತೀಯ ಜನತಾ ಪಾರ್ಟಿ ಖಂಡಿಸ್ತಾ ಇದೆ ಮತ್ತು ಜನಜಾಗೃತಿಗೆ ನಾವು ಈಗಾಗಲೇ ತೀರ್ಮಾನವನ್ನು ಮಾಡಿದ್ದೀವಿ. ಸಂವಿಧಾನದತ್ತವಾಗಿ ಪಡೆದಿರುವಂತಹ ಮೀಸಲಾತಿಗೆ ಯಾವುದೇ ಕಾರಣಕ್ಕೂ ನಮ್ಮ ಪಕ್ಷ ಚ್ಯುತಿ ಬರೋದಕ್ಕೆ ಬಿಡೋದಿಲ್ಲ ಅನ್ನುವಂಥ ಸಂಕಲ್ಪವನ್ನು ಮಾಡ್ತಾ ಇದ್ದೀವಿ. ರಾಹುಲ್ ಗಾಂಧಿಯವರು ಭಾರತಕ್ಕೆ ವಾಪಸ್ ಬಂದ ಬಳಿಕ ಭಾರತದ ಕೋಟಿ ಕೋಟಿ ದಲಿತ ವರ್ಗದ, ಹಿಂದುಳಿದ ವರ್ಗದ ಜನರ ಕ್ಷಮೆಯನ್ನ ಕೇಳಬೇಕು ಮತ್ತು ಇನ್ನೊಮ್ಮೆ ಇಂತಹ ದುಸ್ಸಾಹಸಕ್ಕೆ ನಾವು ಕೈ ಹಾಕಲ್ಲ ಅನ್ನುವಂಥ ಮಾತನ್ನ, ವಚನವನ್ನ ಕೊಡಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಆಗ್ರಹವನ್ನ ಮಾಡ್ತಾ ಇದ್ದೀನಿ. ಕಾಂಗ್ರೆಸ್ ಪಕ್ಷದ ಮುಖವಾಡ ಕಳಚಿದೆ. ಕಾಂಗ್ರೆಸ್ ಪಕ್ಷದ ದಲಿತ ಪರ ಮಾತುಗಳು ಇದು ಮೊಸಳೆ ಕಣ್ಣೀರು ಅನ್ನುವಂಥದ್ದು ಅರ್ಥ ಆಗ್ತಾ ಇದೆ. ಇದನ್ನ ಕರ್ನಾಟಕದ ಆರು ಕೋಟಿ ಜನರು ಅರ್ಥ ಮಾಡ್ಕೊಳ್ಬೇಕು ಅಂತ ನಾನು ವಿನಂತಿಯನ್ನ ಮಾಡ್ಕೊಳ್ತೀನಿ. ಅದರ ಜೊತೆಗೆ ಕರ್ನಾಟಕದಲ್ಲಿ ಒಂದು ಸರ್ಕಾರ ಇದೆ. ಈ ಸರ್ಕಾರ ಅಧಿಕಾರಕ್ಕೆ ಬಂದ ದಿನದಿಂದ ಈ ರಾಜ್ಯದಲ್ಲಿ ವಿಭಜಕ ವಿಭಜಕ ಶಕ್ತಿಗಳು, ದೇಶ ವಿರೋಧಿ ಶಕ್ತಿಗಳು, ಮತಾಂಧ ಶಕ್ತಿಗಳು ಹೇಗೆ ಬಾಲವನ್ನ ಬಿಚ್ಚುತ್ತಾ ಇದ್ದಾರೆ ಅನ್ನುವಂಥದ್ದನ್ನು ನೀವೆಲ್ಲರೂ ಕಂಡಿದ್ದೀರಿ. ಮಂಗಳೂರಿಂದ ಹಿಡಿದು ವಿಧಾನಸೌಧದವರೆಗೆ, bengaluru ಇನ ವಿಧಾನಸೌಧದವರೆಗೆ ಪಾಕಿಸ್ತಾನದ ಧ್ವಜಗಳು ಹಾರಾಟ ಆಗಿದ್ದಿರಬಹುದು. ವಿಧಾನಸೌಧದಲ್ಲಿ ರಾಜ್ಯಸಭಾ ಚುನಾವಣೆಯ ಸಂದರ್ಭದಲ್ಲಿ ಪಾಕಿಸ್ತಾನ್ ಜಿಂದಾಬಾದ್ ಅಂತ ಘೋಷಣೆ ಕೂಗಿದ್ದಿರಬಹುದು. ಈ ಘಟನೆಗಳನ್ನ ನೋಡಿದ್ರೆ ಇದರಲ್ಲಿ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದಿದೆಯೋ, ಮುಸ್ಲಿಂ ಲೀಗ್ ಅಧಿಕಾರಕ್ಕೆ ಬಂದಿದೆಯೋ, ಎಸ್ ಡಿ ಪಿ I ಮತ್ತು ಪಿ ಎಫ್ I ನಂತಹ ಕೋಮು ಪ್ರಚೋದನೆ ಕೊಡ್ತಕ್ಕಂತಹ ವಿಭಜಕ ಶಕ್ತಿಗಳು ಅಧಿಕಾರಕ್ಕೆ ಬಂದಿವೆಯೋ ಅನ್ನುವಂತಹ ಅನುಮಾನ ನಮಗೆ ಮೂಡ್ತಾ ಇತ್ತು. ಇವತ್ತು ಆ ಅನುಮಾನ ದೃಢ ಆಗ್ತಾ ಇದೆ. ರಾಜ್ಯದ ಉದ್ದಗಲಕ್ಕೂ ಹಿಂದೂ ಕಾರ್ಯಕರ್ತರು, ಹಿಂದೂ ಸಂಘಟನೆಗಳ ದಮನ, ಇದರಲ್ಲಿ ಕಾಂಗ್ರೆಸ್ ಪಕ್ಷ ಪ್ರತ್ಯಕ್ಷವಾಗಿ ಮತ್ತು ಪರೋಕ್ಷವಾಗಿ ಕಾಂಗ್ರೆಸ್ ಪಕ್ಷದ ಸರ್ಕಾರ ತೊಡಕೊಂಡಿದೆ. ಅದರ ಮುಂದುವರೆದ ಭಾಗವಾಗಿ ನೆಲ ನಾಗಮಂಗಲ, ಮಂಡ್ಯ ಜಿಲ್ಲೆಯ ನಾಗಮಂಗಲದ ಘಟನೆಯನ್ನ ನೀವೆಲ್ಲರೂ ಕೂಡ ಗಮನಿಸಿರ್ತೀರ. ಸತತವಾಗಿ ಎರಡನೇ ವರ್ಷ ಗಣೇಶನ ವಿಸರ್ಜನೆಯ ಸಂದರ್ಭದಲ್ಲಿ ಮುಸ್ಲಿಂ ಮತಾಂಧ ಶಕ್ತಿಗಳು ಹಿಂದೂ ಗಣಪತಿಯ ಮೆರವಣಿಗೆಯನ್ನ ನಡೆಸ್ತಾ ಇರ್ತಕ್ಕಂತಹ ಯುವಕರ ಮೇಲೆ ಮಾರಕಾಸ್ತ್ರಗಳಿಂದ ಹಲ್ಲೆ ಮಾಡ್ತಾರೆ. ಹಿಂದೂಗಳ ಅಂಗಡಿ ಮುಂಗಟ್ಟುಗಳಿಗೆ ಪೆಟ್ರೋಲ್ ಬಾಂಬ್ ಹಾಕಿ ಬೆಂಕಿ ಹಚ್ಚುತ್ತಾರೆ. ಆದರೆ ಎರಡನೇ ವರ್ಷ ಸತತವಾಗಿ ಈ ಘಟನೆ ನಡೆದರೂ ಕೂಡ ಅಲ್ಲಿ ಒಬ್ಬನೇ ಒಬ್ಬ ಪೊಲೀಸ್ ಪೇದೆ ಇರಲ್ಲ. ಗಣೇಶೋತ್ಸವನ್ನ ಹೇಗೆ ನಡೆಸಬೇಕು, ಎಷ್ಟು ಎತ್ತರದ ಗಣೇಶ ಇರಬೇಕು, ನೀವು ಎಂತಹ ಪೆಂಡಾಲ್ ಹಾಕಬೇಕು, ಎಂತಹ ಬಣ್ಣ ಯೂಸ್ ಮಾಡಬೇಕು ಅಂತೇಳಿ ಸುತ್ತೋಲೆಯನ್ನು ಹೊರಡಿಸ್ತಕ್ಕಂಥ ಸರ್ಕಾರ ಗಣೇಶನ ವಿಸರ್ಜನೆ ಅಥವಾ ಗಣೇಶನ ಪೂಜೆಯ ಸಂದರ್ಭದಲ್ಲಿ ಅದಕ್ಕೆ ಸೂಕ್ತ ರಕ್ಷಣೆ ಕೊಡಬೇಕು ಅನ್ನುವಂಥ ಕನಿಷ್ಠ ಪ್ರಜ್ಞೆ, ಕಳಕಳಿ ಈ ಸರ್ಕಾರಕ್ಕೆ ಇಲ್ಲ ಅಂತಂದ್ರೆ ನಾವು ಈ ಸರ್ಕಾರದ ನಡೆ ಏನು ಅನ್ನುವಂಥದ್ದನ್ನು ನಾವು ಅರ್ಥ ಮಾಡ್ಕೊಳ್ಬೇಕು. ಅಷ್ಟು ಮಾತ್ರ ಅಲ್ಲ, ನೂರಾರು ಕಾರ್ಯಕರ್ತರ ಮೇಲೆ ಹಲ್ಲೆ ಆಗುತ್ತೆ, ಪೆಟ್ರೋಲ್ ಬಾಂಬ್ ಮೂಲಕ ಹಲ್ಲೆ ಆಗುತ್ತೆ, ದಾಳಿ ಆಗುತ್ತೆ, ತಲವಾರುಗಳನ್ನು ಹಿಡ್ಕೊಂಡು ವ್ಯವಸ್ಥಿತವಾದಂತಹ ಅಟ್ಯಾಕ್ ಅನ್ನ ಮಾಡ್ತಾರೆ. ಮೊಕದ್ದಮೆ ದಾಖಲಿಸೋದು ಗಣೇಶೋತ್ಸವದ ಮೆರವಣಿಗೆಯಲ್ಲಿ ಪಾಲ್ಗೊಂಡಿದ್ದಂತಹ ಹಿಂದೂ ಯುವಕರ ಮೇಲೆ ಮೊಕದ್ದಮೆಯನ್ನು ದಾಖಲಿಸ್ತಾರೆ. ಗಣೇಶೋತ್ಸವದ ಸಮಿತಿಗಳ ಮುಖ್ಯಸ್ಥರ ಮೇಲೆ ಮೊಕದ್ದಮೆಗಳನ್ನು ದಾಖಲಿಸ್ತಾರೆ. ಹಿಂದೂ ಸಂಘಟನೆಗಳ ಪ್ರತಿಭಟನೆ, ಭಾರತೀಯ ಜನತಾ ಪಾರ್ಟಿಯ ರಾಜ್ಯಾಧ್ಯಕ್ಷರು ಮತ್ತು ನಮ್ಮ ವಿಪಕ್ಷ ನಾಯಕರು ಭೇಟಿ ಕೊಟ್ಟ ನಂತರ ಇಪ್ಪತ್ತೈದು ಇಪ್ಪತ್ತಾರನೇ ಆರೋಪಿಗಳನ್ನಾಗಿ ಯಾರು ಅಟ್ಯಾಕ್ ಮಾಡಿದ್ರೋ ಅವರನ್ನ ಅವರ ಹೆಸರನ್ನ ದಾಖಲಿಸ್ತಾರೆ. ಅಷ್ಟು ಮಾತ್ರ ಅಲ್ಲ, ನಮ್ಮ ಗೃಹ ಸಚಿವರು ಹೇಳ್ತಾರೆ, ಏ ಅದೊಂದು ಸಣ್ಣ ಘಟನೆ ಬಿಟ್ಬಿಡಿ ಅಂತ ಹೇಳ್ತಾರೆ. ನಾಗಮಂಗಲ ಹೊತ್ತಿ ಉರಿತಾ ಇದೆ ಇಡೀ ತಾಲೂಕು, ಇಡೀ ಮಂಡ್ಯದ ಜಿಲ್ಲೆಯಾದ್ಯಂತ ಹಿಂದೂಗಳು ಭಯಭೀತರಾಗಿದ್ದಾರೆ. ಇಂತಹ ಘಟನೆಯನ್ನ ಇದೊಂದು ಸಣ್ಣ ಘಟನೆ, ಯಕಶ್ಚಿತ್ ಘಟನೆ ಮರ್ತು ಬಿಡಿ ಅಂತ ನಮ್ಮ ರಾಜ್ಯದ ಗೃಹ ಸಚಿವರು ಹೇಳ್ತಾರೆ. ಮಂಗಳೂರಿನ ಕುಕ್ಕರ್ ಬಾಂಬ್ ಬ್ಲಾಸ್ಟ್ನ ಸಂದರ್ಭದಲ್ಲಿ ಡಿ ಸಿ ಎಂ ಶಿವಕುಮಾರ್ ಅವರು ಆ ವಿಷಯಕ್ಕೆ ಸಂಬಂಧಪಟ್ಟು ಏನ್ ಹೇಳಿದ್ರು ಅಂತ ನಿಮಗೆ ಚೆನ್ನಾಗಿ ಗೊತ್ತಿದೆ. ಅದೇ ರೀತಿ ಯಾವ ವಿಚ್ಛಿದ್ರಕಾರಿ ಶಕ್ತಿಗಳಿದ್ದಾರೆ, ಮತ್ ಮತಾಂಧ ಶಕ್ತಿಗಳಿದ್ದಾರೆ, ಅವರನ್ನ ಗೌಣ ಮಾಡೋದು, ಅವ್ರ ವಿಚಾರದಲ್ಲಿ ಇದೊಂದು ಸಣ್ಣ ಘಟನೆ, ಅನ್ಪ್ಲಾನ್ಡ್ ಘಟನೆ ಅಂತ ಹೇಳೋದು, ಇದು ಕಾಂಗ್ರೆಸ್ ಸರ್ಕಾರದ ಅವರ ಹಿಡನ್ ಅಜೆಂಡಾ ಏನು ಅನ್ನುವಂಥದ್ದನ್ನ ನಮಗೆ ಮನವರಿಕೆ ಮಾಡಿಕೊಡ್ತಾ ಇದೆ. ಸೊ ಈ ಘಟನೆ ಹಿನ್ನೆಲೆಯಲ್ಲಿ ಹಿಂದೂ ಸಂಘಟನೆಗಳು ಈಗಾಗಲೇ ಪ್ರತಿ ತಾಲೂಕಿನಲ್ಲಿ ಪ್ರತಿಭಟನೆ ಮಾಡೋದಕ್ಕೆ ತೀರ್ಮಾನವನ್ನು ಮಾಡಿದ್ದಾರೆ. ಗಣೇಶೋತ್ಸವ ಸಮಿತಿಗಳು ಪ್ರತಿಭಟನೆಗೆ ಮುಂದಾಗಿದ್ದಾರೆ. ಅವರ ಜೊತೆಗೆ ಭಾರತೀಯ ಜನತಾ ಪಾರ್ಟಿ ಕೂಡ ಪ್ರತಿ ತಾಲೂಕಿನಲ್ಲಿ ಕಾಂಗ್ರೆಸ್ ಸರ್ಕಾರದ ಹಿಂದೂ ವಿರೋಧಿ ನೀತಿಯ ವಿರುದ್ಧ ನಾವು ಬೀದಿಗಿಳಿದು ಹೋರಾಟ ಮಾಡ್ತೀವಿ ಅನ್ನುವಂಥ ಪ್ರಕಟಣೆಯನ್ನು ನಾನು ಈ ಸಂದರ್ಭದಲ್ಲಿ ತಮ್ಮ ಮೂಲಕ ಮಾಡ್ತಾ ಇದ್ದೀನಿ. ಇನ್ನು ಮೂರನೇ ಸಂಗತಿ, ಅಗೇನ್ ಕಾಂಗ್ರೆಸ್ ಪಕ್ಷದ ನಿಲುವಿನಿಗೆ ಸಂಬಂಧಪಟ್ಟಂತಹದ್ದು. ಕಾಂಗ್ರೆಸ್ ಪಕ್ಷ ಈ ದೇಶದ ಸಮಗ್ರತೆ, ಏಕತೆ, ಅಖಂಡತೆ ಮತ್ತು ಭಯೋತ್ಪಾದನೆಯ ದಮನದ ವಿಚಾರದಲ್ಲಿ ಹೇಗೆ ಬೇಜವಾಬ್ದಾರಿಯಿಂದ ನಡ್ಕೊಳ್ತಾ ಇದೆ ಅನ್ನುವಂಥ ಉದಾಹರಣೆಯನ್ನ, ಮೂರನೇ ಉದಾಹರಣೆಯನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ಸ್ವಾತಂತ್ರ್ಯ ಬಂದ ಬಳಿಕ ಜಮ್ಮು ಕಾಶ್ಮೀರದಲ್ಲಿ ಇದೇ ಮೊದಲ ಬಾರಿಗೆ ಪಾರದರ್ಶಕವಾದಂತಹ ಪ್ರಜಾತಂತ್ರ ಮಾದರಿಯ ಚುನಾವಣೆ ನಡೀತಾ ಇದೆ. ಅದಕ್ಕೆ ಕಾರಣ ನರೇಂದ್ರ ಮೋದಿಯವರ ನೇತೃತ್ವದ ಸರ್ಕಾರದ ದಿಟ್ಟ ನಿಲುವು ಮತ್ತು ಆರ್ಟಿಕಲ್ ತ್ರೀ ಸೆವೆಂಟಿಯನ್ನ ರದ್ದು ಮಾಡಿದ್ದು. ಕಾಶ್ಮೀರದಲ್ಲಿ ಜನಜೀವನ ಸಹಜತೆಗೆ ಬರ್ತಾ ಇದೆ. ಪಾಕಿಸ್ತಾನ ಪ್ರೇರಿತ ಭಯೋತ್ಪಾದಕರ ಅಟ್ಟಹಾಸ ಇವತ್ತು ಸಂಪೂರ್ಣವಾಗಿ ನಿಯಂತ್ರಣಕ್ಕೆ ಬಂದಿದೆ. ಇಷ್ಟಾದ ಮೇಲೆ ಕೇಂದ್ರ ಸರ್ಕಾರ ಅಲ್ಲಿ ಚುನಾವಣೆಯನ್ನ ಪ್ರಜಾತಂತ್ರ ಮಾದರಿಯಲ್ಲಿ ಚುನಾವಣೆ ನಡೆಸೋದಕ್ಕೆ ಮುಂದಾಗಿದೆ. ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷದ ನಡವಳಿಕೆ ಹೇಗಿರಬೇಕು? ಕಾಂಗ್ರೆಸ್ ಪಕ್ಷ ಯಾರು ಪಾಕಿಸ್ತಾನದ ಉಗ್ರಗಾಮಿಗಳ ಜೊತೆ ನೇರವಾಗಿ ಸಂಪರ್ಕವನ್ನು ಹೊಂದಿದ್ದಾರೋ ಆ ಪಕ್ಷಗಳ ಜೊತೆ ಮೈತ್ರಿಯನ್ನ ಮಾಡಿಕೊಂಡು ಚುನಾವಣೆಗೆ ಮುಂದಾಗಿದೆ. ಆ ಮೈತ್ರಿ ಪಕ್ಷಗಳ ಒತ್ತಡಕ್ಕೆ ಮಣಿದು ನಾವು ಆರ್ಟಿಕಲ್ ತ್ರೀ ಸೆವೆಂಟಿಯನ್ನ ರದ್ದು ಮಾಡ್ತೀವಿ, ನಾವು ಅಧಿಕಾರಕ್ಕೆ ಬಂದ್ರೆ ವಾಪಸ್ ಕಾಶ್ಮೀರಕ್ಕೆ ಪ್ರತ್ಯೇಕ ಸ್ಥಾನಮಾನವನ್ನ ಕೊಡ್ತೀವಿ ಅನ್ನುವಂಥ ಭರವಸೆಯನ್ನ ಕಾಂಗ್ರೆಸ್ ಪಕ್ಷ ತನ್ನ ಪ್ರಣಾಳಿಕೆಯಲ್ಲಿ ಅಧಿಕೃತವಾಗಿ ಕೊಟ್ಟಿದೆ. ಇದು ಕಾಂಗ್ರೆಸ್ ಪಕ್ಷದ ಸಾಚಾತನವನ್ನ, ಇದು ಕಾಂಗ್ರೆಸ್ ಪಕ್ಷದ ಬೇಜವಾಬ್ದಾರಿತನವನ್ನ, ಇದು ಕಾಂಗ್ರೆಸ್ ಪಕ್ಷದ ದೇಶದ್ರೋಹಿತನವನ್ನ ಇವತ್ತು ಬಟಾ ಬಯಲು ಮಾಡಿದೆ. ಕಾಂಗ್ರೆಸ್ ಪಕ್ಷ ಇವತ್ತು ಅವ್ರು ಹೇಳೋ ಹಾಗೆ ಸ್ವಾತಂತ್ರ್ಯ ತಂದುಕೊಟ್ಟಂತಹ ಪಕ್ಷ ಆಗಿ ಉಳಿದಿಲ್ಲ. ಇವತ್ತು ಆರ್ಟಿಕಲ್ ತ್ರೀ ಸೆವೆಂಟಿ ರದ್ದು ಮಾಡೋದು ಅಂತಂದ್ರೆ ಕಾಶ್ಮೀರವನ್ನ ಭಾರತದಲ್ಲಿ ಒಂದುಗೂಡಿಸೋದು ಅಂತ. ಆರ್ಟಿಕಲ್ ತ್ರೀ ಸೆವೆಂಟಿ ಆ ರಾಜ್ಯಕ್ಕೆ ಪ್ರತ್ಯೇಕ ಸಂವಿಧಾನ, ಪ್ರತ್ಯೇಕ ರಾಷ್ಟ್ರಧ್ವಜ, ಪ್ರತ್ಯೇಕ ಪ್ರಧಾನಿಯ ವ್ಯವಸ್ಥೆಯನ್ನ ಕಲ್ಪಿಸಿತ್ತು. ನಾವು ಸ್ವಾತಂತ್ರ್ಯ ಬಂದು ಎಪ್ಪತ್ತೆಂಟು ವರ್ಷಗಳ ಬಳಿಕ ಆ ರಾಜ್ಯವನ್ನ ಭಾರತದ ಸಮಗ್ರತೆ ಜೊತೆಗೆ ನಾವು ಜೋಡಿಸಿದೀವಿ. ಅದನ್ನ ಒಡಿತೀವಿ ಅಂದ್ರೆ ಸಾವಿರದ ಒಂಬೈನೂರ ನಲವತ್ತೇಳರ ಪಾಕಿಸ್ತಾನ ವಿಭಜನೆಯನ್ನ ಕಾಂಗ್ರೆಸ್ ಮತ್ತೆ ನಮಗೆ ನೆನಪಿಸ್ತಾ ಇದೆ. ಕಾಂಗ್ರೆಸ್ಗೆ ಜೋಡಿಸೋದ್ರಲ್ಲಿ ನಂಬಿಕೆ ಇಲ್ಲ, ಕಾಂಗ್ರೆಸ್ಗಿರೋದು ಒಡೆಯೋದ್ರಲ್ಲೇ ಅದರ ನಂಬಿಕೆ, ಒಡೆಯೋದ್ರಲ್ಲೇ ಅದರ ಶಕ್ತಿ, ಅದಕ್ಕಿರ್ತಕ್ಕಂಥ ಸಮಾಧಾನ ಮತ್ತು ಸಂತೃಪ್ತಿ. ಈ ದೇಶವನ್ನ ಜಾತಿ ಹೆಸರಲ್ಲಿ ಒಡಿ ಒಡಿಬೇಕು, ಈ ದೇಶವನ್ನ ಮತದ ಹೆಸರಲ್ಲಿ ಒಡಿಬೇಕು, ಈ ದೇಶವನ್ನ ಧರ್ಮದ ಹೆಸರಲ್ಲಿ ಒಡಿಬೇಕು, ಈ ದೇಶವನ್ನ ಭಾಷೆಗಳ ಹೆಸರಲ್ಲಿ ಒಡಿಬೇಕು, ಈ ದೇಶವನ್ನ ಪ್ರಾಂತಗಳ ಹೆಸರಲ್ಲಿ ಒಡಿಬೇಕು ಅಂತ. ಇದು ಕಾಂಗ್ರೆಸ್ ಪಕ್ಷದ ಹಿಡನ್ ಅಜೆಂಡಾ. ಮತ್ತು ರಾಹುಲ್ ಗಾಂಧಿಯವರ ನೇತೃತ್ವ ಕಾಂಗ್ರೆಸ್ಗೆ ಬಂದ ನಂತರ ಇಂತಹ ತಪ್ಪು ನಡವಳಿಕೆ ದಿನೇ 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 ಹೆಚ್ಚಾಗ್ತಾ ಇದೆ. ನೀವು ಗಮನಿಸಿರ್ಬೋದು, ರಾಹುಲ್ ಗಾಂಧಿಯವರು ಅಮೆರಿಕದಲ್ಲಿ ಕುಳಿತು ಪತ್ರಿಕಾಗೋಷ್ಠಿ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಇಬ್ಬರು ಮಹಾನುಭಾವರನ್ನ ಇಟ್ಕೊಂಡಿರ್ತಾರೆ, ಒಬ್ಬ ಮಹಿಳೆ, ಇನ್ನೊಬ್ಬ ಪುರುಷ. ಅಲ್ಲಿ ಕುಳಿತುಕೊಂಡು ಅವ್ರು ಹೇಳ್ತಾರೆ, ಭಾರತದಲ್ಲಿ ಸಿಖ್ಖರಿಗೆ ಪೇಟ ಧರಿಸೋದಕ್ಕೂ ಕೂಡ ಸ್ವಾತಂತ್ರ್ಯ ಇಲ್ಲ, ಟರ್ಬನ್ ಧರಿಸೋದಕ್ಕೆ ಸ್ವಾತಂತ್ರ್ಯ ಇಲ್ಲ. ರಾಹುಲ್ ಗಾಂಧಿಯವರು ಯಾವ ದೇಶದಲ್ಲಿ ಬದುಕ್ತಿದ್ದಾರೆ? ನಾವು ಮಿಲಿಟರಿಯಲ್ಲೂ ಕೂಡ ಸಿಖ್ ಧರ್ಮೀಯರಿಗೆ ಅವರ ನಂಬಿಕೆಗೆ ನಾವು ಪ್ರಧಾನವಾದಂತಹ ಪ್ರಾಶಸ್ತ್ಯವನ್ನು ಕೊಟ್ಟಿದ್ದೀವಿ. ಪೊಲೀಸಲ್ಲಿ ಇರ್ಬೋದು, ಮಿಲಿಟರಿಯಲ್ಲಿ ಇರ್ಬೋದು, ಅವ್ರು ಯಾವುದೇ ಹುದ್ದೆಯಲ್ಲಿ ಇರ್ಬೋದು.
ಯಾಕೆ ಅಂದ್ರೆ ಈ ದೇಶದ ಸ್ವಾತಂತ್ರ್ಯಕ್ಕೆ, ಈ ದೇಶದ ಸಮಗ್ರತೆಗೆ ಆ ಧರ್ಮದ ಕೊಡುಗೆ ವಿಶೇಷವಾಗಿದೆ ಅಂತ ಅದಕ್ಕೊಂದು ವಿಶೇಷ ಕೃತಜ್ಞತೆಯನ್ನು ನಾವು ಸಂವಿಧಾನಬದ್ಧವಾಗಿ ಕೊಟ್ಟಿದ್ದೀವಿ. ಅದನ್ನು ಅಮೆರಿಕದಲ್ಲಿ ಕುಳಿತು ಧಿಕ್ಕರಿಸ್ತಾರೆ. ಯಾಕೆ ಅಂದ್ರೆ ಅವ್ರ ಜೊತೆ ಕುಳಿತಂತವರು ಖಲಿಸ್ತಾನಿ ಪ್ರತ್ಯೇಕತಾವಾದಿ ಸಂಘಟನೆಯ ಮುಖ್ಯಸ್ಥರು. ಅವರು ಹೇಳ್ಕೊಟ್ಟಿದ್ದನ್ನ, ಅವರ ಗಿಳಿಪಾಠವನ್ನ ರಾಹುಲ್ ಗಾಂಧಿ ಅವರು ಮಾಧ್ಯಮದ ಮುಂದೆ, ವಿದೇಶಿ ಮಾಧ್ಯಮದ ಮುಂದೆ ಮಂಡಿಸ್ತಾರೆ. ಅದರ ಜೊತೆಗೆ ಯಾವ ಪ್ರತ್ಯೇಕತಾವಾದಿ ಸಂಘಟನೆಗಳು ಮಣಿಪುರದಲ್ಲಿ, ಕಾಶ್ಮೀರದಲ್ಲಿ ಮತ್ತು ಭಾರತದ ಬೇರೆ ಬೇರೆ ಭಾಗದಲ್ಲಿ ವಿದೇಶಿ ಹಣವನ್ನ ತಂದು ಈ ದೇಶವನ್ನ ಒಡೆಯುವಂತ ಕೆಲಸ ಮಾಡ್ತಾ ಇದ್ರು, ಅಂತ ಒಂದು ಸಂಘಟನೆ ಮಹಿಳೆಯನ್ನ ತನ್ನ ಬಲಗೈ ಪಕ್ಕದಲ್ಲಿ ಕುಂಟಿಸ್ಕೊಂಡಿರ್ತಾರೆ. ಇದು ರಾಹುಲ್ ಗಾಂಧಿಯವರ ದೇಶದ ಏಕತೆ, ಸಮಗ್ರತೆ, ಅಖಂಡತೆಗಿರತಕ್ಕಂಥ ಬದ್ಧತೆ ಇದು. ಇದನ್ನು ಅರ್ಥ ಮಾಡ್ಕೊಳ್ಬೇಕು. ರಾಹುಲ್ ಗಾಂಧಿಯವರು ಯಾರ ಏಜೆಂಟು? ರಾಹುಲ್ ಗಾಂಧಿಯವರ ತಲೆಯಲ್ಲಿ ಯಾವ ಮೆದುಳು ಕೆಲಸ ಮಾಡ್ತಾ ಇದೆ, ಯಾರ ಮೆದುಳು ಕೆಲಸ ಮಾಡ್ತಾ ಇದೆ, ಇದನ್ನ ಭಾರತದಲ್ಲಿರ್ತಕ್ಕಂಥ ನೂರ ನಲವತ್ತು ಕೋಟಿ ಜನರು ಸರಿಯಾಗಿ ಅರ್ಥ ಮಾಡ್ಕೊಳ್ಬೇಕಾದಂತಹ ಅನಿವಾರ್ಯತೆ ಬಂದಿದೆ. ಸೊ ಹೀಗಾಗಿ ಕಾಂಗ್ರೆಸ್ ಪಕ್ಷದ ಈ ನಡವಳಿಕೆ ಮತ್ತು ರಾಹುಲ್ ಗಾಂಧಿಯವರ ಬೇಜವಾಬ್ದಾರಿ ನೇತೃತ್ವದ ಪರಿಣಾಮ ಕರ್ನಾಟಕದ ಕಾಂಗ್ರೆಸ್ ಸರ್ಕಾರ ಯಾವ ರೀತಿಯಾಗಿ ಭ್ರಷ್ಟಾಚಾರದಲ್ಲಿ ಮುಳುಗಿದೆ ಅನ್ನುವಂಥದ್ದು ನಿಮಗೆಲ್ಲ ಗೊತ್ತೇ ಇದೆ. ಅದು ವಾಲ್ಮೀಕಿ ನಿಗಮದ ಹಗರಣ ಇರಬಹುದು, ಮೂಡಾ ಹಗರಣ ಇರಬಹುದು. ಇವತ್ತು ನೂರ ಮೂವತ್ತೈದು ಶಾಸಕರನ್ನು ಹೊಂದಿರತಕ್ಕಂಥ ಕಾಂಗ್ರೆಸ್ ಪಕ್ಷ ಕೇವಲ ಒಂದು ವರ್ಷದಲ್ಲಿ ತನ್ನ ಜನಪ್ರಿಯತೆಯನ್ನು ಕಳೆದುಕೊಂಡು, ಜನರ ವಿಶ್ವಾಸವನ್ನು ಕಳೆದುಕೊಂಡು ಇವತ್ತು ರಾಜೀನಾಮೆಗೆ ಮುಖ್ಯಮಂತ್ರಿಗಳು ಕ್ಷಣಗಣನೆಯನ್ನು ಮಾಡ್ತಿದ್ದಾರೆ. ಯಾವುದೇ ಸಂದರ್ಭದಲ್ಲಿ ಅವರ ವಿರುದ್ಧ ತನಿಖೆಗೆ ಆದೇಶ ಆಗಬಹುದು. ಆದ ಕ್ಷಣದಲ್ಲಿ ಅವರು ರಾಜೀನಾಮೆಯನ್ನ ಕೊಡಬೇಕಾಗತ್ತೆ. ಇಡೀ ಕಾಂಗ್ರೆಸ್ ಪಕ್ಷ, ಕಾಂಗ್ರೆಸ್ ಸರ್ಕಾರ ಇವತ್ತು ಭ್ರಷ್ಟಾಚಾರದಲ್ಲಿ ಮುಳುಗಿದೆ. ಹಾಗಾಗಿ ಆ ಸರ್ಕಾರಕ್ಕೆ ಪರ್ಯಾಯವೇ ಇಲ್ಲ ಇವತ್ತು. ನಮ್ಮ ಹೋರಾಟದ ಫಲವಾಗಿ ಅದು ಮೈಸೂರು ಚಲೋ ಇರ್ಬೋದು, ಇಡೀ ರಾಜ್ಯದ ಉದ್ದಗಲಕ್ಕೆ ನಡೆಸಿರ್ತಕ್ಕಂಥ ಪ್ರತಿಭಟನೆ ಇರ್ಬೋದು, ಅದರ ಫಲವಾಗಿ ರಾಜ್ಯದ ಜನರು ಇವತ್ತು ಕಾಂಗ್ರೆಸ್ ಬಗ್ಗೆ ಬೇಸತ್ತಿದ್ದಾರೆ, ಹಿಡಿಶಾಪವನ್ನು ಹಾಕ್ತಿದ್ದಾರೆ. ಈ ಸರ್ಕಾರ ತೊಲಗುವಂತಹ ಕ್ಷಣಗಳು ಸಮೀಪಿಸ್ತಾ ಇದೆ. ಇದು ನಮ್ಮ ಹೋರಾಟಕ್ಕೆ ಸಿಕ್ಕಂತಹ ಆರಂಭಿಕ ಯಶಸ್ಸು, ನಮ್ಮ ಸಂಪೂರ್ಣ ಯಶಸ್ಸು. ರಾಜ್ಯದಲ್ಲಿ ಮತ್ತೊಮ್ಮೆ ಸ್ವತಂತ್ರವಾಗಿ ಅಹರ್ನಿಶಿ ಶ್ರಮಿಸ್ತಾ ಇದ್ದೀವಿ. ರಾಜ್ಯದ ಜನರು ಇದನ್ನು ಅರಿತುಕೊಂಡು ಕಾಂಗ್ರೆಸ್ಸನ್ನ ದಿಕ್ ಇಷ್ಟು ವಿಷಯಗಳನ್ನ ಈ ಸಂದರ್ಭದಲ್ಲಿ ನಿಮ್ಮ ಜೊತೆ ಹಂಚಿಕೊಳ್ಳೋದಕ್ಕೆ ಬಯಸ್ತೇನೆ.